ನಮಸ್ಕಾರ, ಗುಡ್ ಈವ್ನಿಂಗ್. ಇವತ್ತು ನಾನು ನಮ್ಮ ಮನೆಯ ಒಂದು ಕೋಣೆಯದ್ದು ವ್ಲಾಗ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಇದು ನೋಡಿ, ನಮ್ಮ ಮನೆಯ ಒಂದು ಕೆಳಗಡೆ ಭಾಗದ ಒಂದು ರೂಮ್ ಇದು. ಇದು ಯಾರಾದರೂ ನೆಂಟರು ಬಂದರೆ ಇಲ್ಲೇ ಇರೋದು. ನೆಂಟರು ಅಲ್ಲದೆ ನಮ್ಮ ಮೊದಲು ನಮ್ಮ ಅತ್ತೆ ಕೂಡ ಈ ರೂಮಲ್ಲೇ ಇದ್ದಿದ್ದು. ಅದು ಅಲ್ಲದೆ ನಾನು ಏನೇ ಬೇಜಾರಾದರೆ ನಾನು ಈ ರೂಮಲ್ಲೇ ಜಾಸ್ತಿ ಬಂದು ಕೂತ್ಕೊಂಡು ನಾನು ಅಳೋದಾಗಲಿ ಬೇಸರ ಮಾಡೋದಾಗಲಿ ಎಲ್ಲ ಇದು ನನ್ನ ಇದೇ ರೂಮಲ್ಲಿ. ಹಾಗಾಗಿ ಇದು ನಮ್ಮ ಮನೆಯಲ್ಲಿ, ಇಡೀ ಮನೆಯಲ್ಲಿ ನನ್ನ ಫೇವ್ರೇಟ್ ರೂಮ್ ಇದು. ಅಂದರೆ ಹಗಲು ಸಮಯದಲ್ಲಿ ನಿದ್ದೆ ಮಾಡಬೇಕಂದ್ರೂ ನಾನು ಇಲ್ಲೇ ನಿದ್ದೆ ಮಾಡೋದು ನಾನು. ನೋಡಿ, ನಮ್ಮ ಮನೆ ಎನಿ ಟೈಮ್ ಕ್ಲೀನಾಗಿ ಇಟ್ಟಿರಬೇಕು. ನಮಗೆ ಇಲ್ಲಿ ಅಡುಗೆ ಮಾಡಿಲ್ಲ ಅಂದರೂ ನನ್ನನ್ನು ಯಾರು ಬೈಯೋರಿಲ್ಲ, ಆದರೆ ಮನೆ ಕ್ಲೀನಾಗಿರಬೇಕು. ಇದು ನನ್ನ ಮಿಷನ್ ನೋಡಿ. ನಾನು ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಬಟ್ಟೆ ಹೊಲಿತಾ ಇದ್ದೆ ಅದು ಇದು ಅಂತ. ಇವಾಗ ಗೆಸ್ಟ್ ಇರುವ ಕಾರಣ ಮಿಷನ್ ಹತ್ರನೇ ಹೋಗಿಲ್ಲ, ಆಯಿಲಿಂಗ್ ಕೂಡ ಮಾಡಿಲ್ಲ. ಇದು ನನ್ನ ಬಟ್ಟೆ ಇಡುವ ಬೀರೋ ನೋಡಿ. ಈ ಬೀರೋದಲ್ಲೆಲ್ಲ ನಾನು ಹೊರಗಡೆ ಹೋಗುವಾಗ ಹಾಕುವ ಬಟ್ಟೆ. ಬಟ್ಟೆ ಅಂದರೆ ವಿಪರೀತ ಹುಚ್ಚಿತ್ತು. ಆದರೆ ಇತ್ತೀಚೆಗೆ ನಮ್ಮ ತಮ್ಮ ಹೋದ್ಮೇಲೆ ನನ್ನ ಜೀವನದಲ್ಲಿ ಇಂಥ ದುಃಖ ಬಂದಮೇಲೆ ಬಟ್ಟೆ ಮೇಲೆ ಇಂಟ್ರೆಸ್ಟ್ ಇಲ್ಲ. ಇದೆಲ್ಲ ನೋಡಿ ನನ್ನ ಸಿಲ್ಕ್ ಸ್ಯಾರಿ ಮತ್ತು ನಾನು ಊರಿಗೆ ಅಥವಾ ಮನೆಯಿಂದ ಸ್ವಲ್ಪ ದೂರ ಎಲ್ಲ ಹೋಗಬೇಕಂದ್ರೆ ಹಾಕುವಂಥ ಒಳ್ಳೊಳ್ಳೆ ಬಟ್ಟೆ. ಹಾಕಿಲ್ಲ ಅಂದರೂ ನಾನು ಜಾಗ್ರತೆ ಇಟ್ಟಿರ್ತೀನಿ. ಈಗ ಬಟ್ಟೆ ತೆಗೆಯೋದನ್ನೇ ನಾನು ಬಿಟ್ಟಿದ್ದೀನಿ. ಇದೆಲ್ಲ ನನ್ನ ಸಿಲ್ಕ್ ಸೀರೆ ನೋಡಿ. ಇದೆಲ್ಲ ಗಿಫ್ಟಾಗಿ ಬಂದಿರೋ ಸಿಲ್ಕ್ ಸೀರೆ ಇದೆ, ನಮ್ಮ ಮನೆಯವರು ತೆಗೆಸಿಕೊಟ್ಟ ಸಿಲ್ಕ್ ಸೀರೆ ಕೂಡ ಇದೆ. ಅಂದರೆ ಎಲ್ಲವನ್ನು ನಾನು ತುಂಬ ಸೂಕ್ಷ್ಮವಾಗಿ ತೆಗೆದಿಡ್ತೀನಿ, ಯಾವುದು ಹಾಳು ಮಾಡಲಿಕ್ಕೆ ಹೋಗಲ್ಲ. ಹಾಗೆ ಇದು ಇದು ಕೂಡ ನನ್ನ ಸಾಧಾರಣ ಸೀರೆ. ಅಲ್ಲಿ ಇಲ್ಲೆಲ್ಲ ನನಗೆ ಸೀರೆ ಉಡೋದು ತುಂಬ ಕಮ್ಮಿ ಮಾಡಿದ್ದೀನಿ. ಅಲ್ಲಿ ಇಲ್ಲೆಲ್ಲ ಹೋಗುವಾಗ ಉಡಬೇಕು ಉಡುವಂತಹ ಸೀರೆ ನೋಡಿ. ಬಟ್ಟೆಗಳು ಬೇಕಾದಷ್ಟಿದೆ, ಉಡಲಿಕ್ಕೆ ಸಮಯ ಇಲ್ಲ ಮಾತ್ರ. ನನ್ನ ಕೈಗೆ ಯಾವುದೇ ಬಟ್ಟೆ ಸಿಕ್ಕಿದ್ರು ತುಂಬ ವರ್ಷ ಹಾಗೆ ಇರುತ್ತೆ. ಕೆಲವೆಲ್ಲ ನಾನು ತಂಗಿಗೆಲ್ಲ ಕೊಟ್ಟೆ. ಇದು ನೋಡಿ, ಇದರ ಡ್ರಾಯರಲ್ಲಿ ಏನೆಲ್ಲ ಇಟ್ಟಿದ್ದೀನಿ ನೋಡಿ. ಒಂದೆರಡು ಬ್ಯಾಗ್, ಪರ್ಸ್, ಇದೆಲ್ಲ ಮನೆಯಲ್ಲಿ ಹಾಕುವಂಥ ಬಟ್ಟೆ. ನಾನು ಮನೆಯಲ್ಲಿ ನೈಟಿ ಹಾಕಲ್ಲ, ಮನೆಯಲ್ಲಿ ಚೂಡಿದಾರೆ ಹಾಕೋದು. ಹಾಗಾಗಿ ನೈಟಿ ಅಂದರೆ ನನಗೆ ಇಷ್ಟನೇ ಆಗಲ್ಲ ನೋಡಿ. ಇದು ನನ್ನ ಡ್ರಾಯರ್. ನನಗೆ ಕೊಡೆಗಳಂದರೆ ಬಹಳ ಇಷ್ಟ. ನನಗೆ ಕೊಡೆ ಕಲೆಕ್ಷನ್ ಇದೆ, ತುಂಬ ಕೊಡೆ ಕಾಣೆ ಆಯಿತು. ಇದು ನನ್ನ ಒಂದು ಪುಟ್ಟ ಡ್ರಾಯರ್. ಇಲ್ಲಿ ನನಗೆ ಕೈಗೆ ಸಿಗುವಂಥ ವಸ್ತುಗಳೆಲ್ಲ ಅಲ್ಲೇ ಇಟ್ಟು ಅಲ್ಲಲ್ಲಿ ಇಟ್ಟಿರ್ತೀನಿ, ಬೇಗನೆ ಸಿಗಲಿ ಅಂತ. ಇದು ದುಪ್ಪಟ್ಟ. ನಾನು ಅಂಗಡಿಗೆ ಹಾಲಿಗೆಲ್ಲ ಹೋಗುವ ನನಗೆ ಸಡನ್ ದುಪ್ಪಟ್ಟ ಬೇಕಂದರೆ ಅಲ್ಲಿಂದಲೇ ತೆಗೆಯೋದು ನಾನು. ಇವತ್ತೊಂದು ರೂಮ್ ತೋರಿಸಿದ್ದೀನಿ, ಯಾಕೆಂದರೆ ನಾನು ಅಡುಗೆ ಚಾನಲ್ ಮಾಡಿದರೆ ಯಾರೂ ನೋಡಲ್ಲ, ಇದಾದರೂ ನೋಡ್ತಾರಾ ಅಂತ ಒಂದು ಟ್ರೈ ಮಾಡೋದು ನಾನು. ಕೊನೆಗೆ ಯಾವುದು ಬೇಕು ಅಂತ ಅದನ್ನೇ ಸೆಲೆಕ್ಟ್ ಮಾಡೋಣ ಅಂತ. ನೋಡಿ, ನಮ್ಮ ಮನೆಯಲ್ಲಿ ಊಟದ ಚಿಂತೆನೇ ಇಲ್ಲ. ರೂಮೆಲ್ಲ ಕ್ಲೀನಾಗಿಟ್ಟರೆ ಅವರ ಹೊಟ್ಟೆ ತುಂಬುತ್ತೆ.
ದಯವಿಟ್ಟು ಇದನ್ನೆಲ್ಲ ನೋಡಿ, ನನ್ನ ಚಾನಲ್ನ ಎಲ್ಲರೂ ಸೇರಿ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಚಾನಲ್ನ ಸ್ವಲ್ಪ ಬೆಳೆಸಿ. ನಾನು ನನ್ನ ತಮ್ಮನ ಮಕ್ಕಳ ಒಂದು ಎಜುಕೇಷನ್ಗಾಗಿ ಮಾಡಿರುವ ಒಂದು ಚಾನಲ್ ಇದು. ಇಲ್ಲಿ ನೋಡಿ, ಮೇಲೆ ಬೇಡದ ಬಟ್ಟೆಗಳು ಮತ್ತು ತಲೆದಿಂಬು, ಬೆಡ್ಶೀಟ್ಸ್ ಎಲ್ಲ ಅಲ್ಲಿ ಇಡ್ತೀವಿ. ನೆಂಟರೆಲ್ಲ ಬಂದಾಗ ಬೇಕಾಗುತ್ತಲ್ವ ನಮಗೆ, ಅದನ್ನೆಲ್ಲ ಒಳಗಡೆ ಮೇಲೆ ಇಡ್ತೀನಿ ನಾನು. ಟಾಟಾ, ಬಾಯ್, ಸಿ you. ಇನ್ನೊಂದು ರೂಮ್ ಜೊತೆ ಬರ್ತೀನಿ.